ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ಗ್ರ್ಯಾಂಡ್ ಫಿನಾಲೆಗೆ ಕೇವಲ 10 ದಿನ ಬಾಕಿ ಇದೆ. ಇದರ ಬೆನ್ನಲ್ಲೇ ಈ ವಾರದಲ್ಲಿ ಉತ್ತಮ ಮತ್ತು ಕಳಪೆ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಆದ್ರೆ ಈ ವಾರದಲ್ಲಿ ಉತ್ತಮ ಮತ್ತು ಕಳಪೆಯನ್ನ ಕೊಟ್ಟಿದ್ದಾರಾ ಅಥವಾ ಕೊಟ್ಟಿಲ್ವಾ, ಸಿಕ್ಕಿದ್ರೆ ಯಾರಿಗೆ ಸಿಗ್ಬೇಕಾಗಿತ್ತು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಕೆಲವು ಟಾಸ್ಕ್ಗಳಿದ್ದು ಕೆಲವು ಗೆಸ್ಟ್ಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ರು. ಟಿಕೆಟ್ ಟು ಫಿನಾಲೆ 3 ಸ್ಪರ್ಧಿಗಳು ಕೂಡ ಹೋಗಿದ್ದಾರೆ. ಸೊ ಇದರ ಬೆನ್ನಲ್ಲೇ ಈ ವಾರದಲ್ಲಿ ಉತ್ತಮ ಅನ್ನೋ ಒಂದು ಸ್ಪರ್ಧಿ ಅಂತ ಹೇಳಿದ್ರೆ ಸೊ ಅದು ಮೋಕ್ಷಿತ್ ಅವರು ಈ ವಾರದಲ್ಲಿ ಉತ್ತಮವನ್ನ ಪಡೆದುಕೊಳ್ತಾ ಇದ್ದಾರೆ. ಟಾಸ್ಕ್ ಅನ್ನು ಬ್ಯಾಕ್ ಟು ಬ್ಯಾಕ್ ಟಾಸ್ಕ್ ಗಳನ್ನು ಕೂಡ ಗೆದ್ದಿದ್ರು. ಸೊ ಇದೆಲ್ಲ ಕನ್ಸಿಡರ್ ಮಾಡಿದಾಗ ಎಲ್ಲಾ ಸ್ಪರ್ಧಿಗಳು ಮೋಕ್ಷಿತ್ ಅವ್ರಿಗೆ ಉತ್ತಮವನ್ನ ಕೊಡ್ಬೋದಾಗಿತ್ತು. ಇದ್ರ ಜೊತೆಗೆ ಈ ವಾರದಲ್ಲಿ ಕಳಪೆ ಅಂತ ಹೇಳೋದಾಯ್ತು ಅಂದಾಗ ಸೊ ಇಡೀ ಮನೆಯ ಪ್ರಕ್ರಿಯೆಯನ್ನ ಬದಲಾಯಿಸಿದಂತಹ ಧನರಾಜ್ ಅವರು ಈ ವಾರದ ಕಳಪೆ ಹಾಕ್ತಾರೆ. ಸೊ ಅವರು ಮಿಡ್ ವೀಕ್ ಎಲಿಮಿನೇಷನ್ ಅನ್ನು ತಪ್ಪಿಸಿದ್ರು. ಒಬ್ಬರ ಸ್ಪರ್ಧಿ ಆಲ್ರೆಡಿ ಹೋಗ್ಬೇಕಾಗಿತ್ತು, ಆದ್ರೂ ಕೂಡ ಆ ಒಂದು ಪ್ರಕ್ರಿಯೆಯನ್ನ ತಲೆ ಕೆಳಗಡೆ ಮಾಡಿಸ್ಬಿಟ್ರು. ಜೊತೆಗೆ ಗ್ರೇ ಏರಿಯಾ ಅಂತ ಹೇಳ್ಕೊಂಡು ಓಪನ್ ಆಗಿ ಹೇಳಿದ್ರು. ಅವರು ತಪ್ಪನ್ನ ಮಾಡಿರ್ತಾರೆ, ಅದಾದ ಬಳಿಕ ಇಲ್ಲ ಅದು ತಪ್ಪಾಗಿದೆ ಅಂತೇಳಿ ಹೊರಗಡೆ ಬಂದ ಮೇಲೆ ಹೇಳ್ತಾರೆ ಟಾಸ್ಕ್ ಇಂದ ಆಚೆ ಬಂದಾಗ. ಮತ್ತೆ ಅದೇ ರೀತಿಯಾಗಿರುವಂತಹ ತಪ್ಪುಗಳನ್ನ ಸಾಕಷ್ಟು ಮಾಡ್ತಾರೆ, ಮತ್ತೆ ಅದೇ ಪದೇ ಪದೇ ನಾನು ಈಗ ಮಾಡ್ಬಿಟ್ಟೆ ಅಂತೇಳಿ ಮತ್ತೆ ಕುತ್ಕೊಂಡು ಕೊರಗ್ತಾರೆ. ಸೊ ಈ ಒಂದು ಕಾರಣಕ್ಕಾಗಿ ಈ ವಾರದಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಕೂಡ ನಾಮಿನೇಷನ್ ಪ್ರಕ್ರಿಯೆ ಎರಡನ್ನೂ ಕೂಡ ತಲೆ ಕೆಳಗಡೆ ಮಾಡಿದಂತಹ ಧನರಾಜ್ ಅವರು ಈ ವಾರದಲ್ಲಿ ಕಳಪೆ ಹಾಕ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಇಡೀ ವಾರದ ಒಂದು ಪ್ರಕ್ರಿಯೆಯನ್ನೇ ತಲೆ ಕೆಳಗಡೆ ಮಾಡಿದಂತಹ ಧನರಾಜ್ ಅವ್ರಿಗೆ ಕಳಪೆ ಸಿಗಬೇಕಾಗಿತ್ತು. ಆದ್ರೆ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಸ್ಪರ್ಧಿಗಳು ಯಾರು ಕೂಡ ಈಗ ಪ್ರಸ್ತುತದಲ್ಲಿರುವಂತಹ ಸ್ಪರ್ಧಿಗಳು ಯಾರು ಕೂಡ ಉತ್ತಮ ಮತ್ತು ಕಳಪೆ ಅನ್ನೋ ರೀತಿಯಲ್ಲಿ ಕೊಡ್ತಾ ಇಲ್ಲ. ಸೊ ಬದಲಾಗಿ ಯಾರು ಮಾಜಿ ಸ್ಪರ್ಧಿಗಳಿದ್ದಾರೋ ಸೊ ಅವರು ಒಂದು ಹಾರ್ಟ್ ಸಿಂಬಲ್ ಆಗಿರುವಂತಹ ಒಂದು ಹಾರ್ಟ್ ಅನ್ನ ಕೊಡ್ಬೇಕಾಗತ್ತೆ. ಸೊ ಬಿಗ್ ಬಾಸ್ ಅವರು ನಿನ್ನೆ ಹೇಳಿದಂತ ರೀತಿಯಲ್ಲಿ ಈ ಮನೆಯಲ್ಲಿ ಮರೆಯಕ್ಕೆ ಆಗದೆ ಇರುವಂತಹ ಕಹಿ ಘಟನೆಯನ್ನ ನೀವು ನೆನಪಿನಲ್ಲಿ ಇಟ್ಕೊಂಡು ಸೊ ಆ ಸ್ಪರ್ಧೆಗೆ ಈ ಒಂದು ಬೇಲಿಯಲ್ಲಿ ಹಾಕಿರುವಂತಹ ಆರ್ಟ್ ಅನ್ನ ಕೊಡಿ ಅಂತೇಳಿ ಸೊ ಇದನ್ನ ಉತ್ತಮ ಮತ್ತು ಕಳಪೆ ಅನ್ನೋ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಕೊಡ್ತಾ ಇರುವಂತದ್ದು. ಸೊ ನನ್ಗನ್ಸ್ತಾ ಇರೋದು ಉಗ್ರ ಮಂಜು ಅವರಿಗೆ ಅತಿ ಹೆಚ್ಚಾಗಿ ಸಿಕ್ಕಿದೆ ಅಂತೇಳಿ. ಇನ್ನು ಕೆಲವು ಸ್ಪರ್ಧೆಗಳು ಯಾರ್ಯಾರು ನನ್ನ ನಾಮಿನೇಟ್ ಮಾಡಿದ್ರು, ನೀವು ನಾಮಿನೇಟ್ ಮಾಡಿದಂತಹ ಕಾರಣಕ್ಕೆ ನಾನು ಹೊರಗಡೆ ಹೋಗಿದ್ದೀನಿ ಅನ್ನೋ ಕಾರಣಕ್ಕೂ ಕೂಡ ಕೆಲವು ಸ್ಪರ್ಧೆಗಳಿಗೆ ಕೊಟ್ಟಿರುವಂತದ್ದು. ಆದ್ರೆ ಅತಿ ಹೆಚ್ಚಾಗಿ ಗೌತಮಿ ಮತ್ತೆ ಉಗ್ರ ಮಂಜು ಅವರಿಗೆ ಸಿಕ್ಕಿರುವಂತದ್ದು. ಸೊ ನಿಮ್ಮ ಪ್ರಕಾರ ಅಸಲಿಗೆ ಉತ್ತಮ ಮತ್ತು ಕಳಪೆ ಅಂತ ಬಂದಾಗ ಯಾವ ಸ್ಪರ್ಧೆ ಉತ್ತಮವಾಗಿ ಆಟವನ್ನು ಆಡಿದ್ದಾರೆ, ಯಾರು ಕಳಪೆ ಪ್ರದರ್ಶನವನ್ನ ಮಾಡಿದ್ದಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.